ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಮೂರನೇ ತರಗತಿಯ ಪಾಠ ಎರಡು ನನ್ನ ಕನಸು ಪದಗಳ ಅರ್ಥ, ಹಾಗೆ ಅದರ ಇಂಗ್ಲಿಷ್ ಮೀನಿಂಗ್ಸ್ ಮತ್ತು ಆ ಪಾಠದ ಟಿಪ್ಪಣಿ. ಟಿಪ್ಪಣಿಯಲ್ಲಿ ಕೆಲವೊಂದು ಪದಗಳನ್ನ ವಿವರವಾಗಿ ತಿಳ್ಕೊಂಡಿದ್ವಿ. ಹಾಗೆ ಆ ಪಾಠದ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳ್ಕೊಂಡಿದ್ವಿ. ಹಾಗೆ ಎರಡು ಮೂರು ವಾಕ್ಯದ ಪ್ರಶ್ನೆಗಳಿಗೂ ಉತ್ತರವನ್ನು ತಿಳ್ಕೊಂಡ್ವಿ. ಎರಡು ಮೂರು ವಾಕ್ಯದ ಪ್ರಶ್ನೆಗಳ ಆದಮೇಲೆ ನೆಕ್ಸ್ಟ್ ಆ ಪಾಠದ ಯಾರು ಯಾರಿಗೆ ಹೇಳಿದರು ಪ್ರಶ್ನೆಗಳಿಗೆ ಉತ್ತರ, ಹಾಗೆ ಹೊಂದಿಸಿ ಬರೆಯಿರಿ ಮತ್ತು ವಿರುದ್ಧ ಪದಗಳನ್ನು ತಿಳ್ಕೊಂಡಿದ್ವಿ. ಇವಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಇದೆಲ್ಲ ನಿಮ್ಮ ಅರ್ಥ ಮಾಡ್ಕೊಂಡಿದ್ರೆ ಎಕ್ಸಾಮ್ಲಿ ಚೆನ್ನಾಗಿ ಬರಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ.